ಪ್ರಾಬ್ಲಿ ನನ್ನ ಕೆರಿಯರ್ನಲ್ಲಿ maximum number of ticket sales ಆಗಿರೋದು ಇವತ್ತು. ಅದೇ ಶೋನಲ್ಲಿ ಬಂದು ನೋಡಿ ಕೇಳಿ, ಆ ಥರ ಫ್ರೀಯಾಗೆಲ್ಲ ಹಾಡೋದಿಲ್ಲ ಈಗ. ಯಾವುದೋ ಒಂದು ಸ್ಟೋರಿಗೋಸ್ಕರ, ಯಾವುದೋ ಹೀರೋ ಮುಖಕ್ಕೋಸ್ಕರ, ಯಾವುದೋ ಒಂದು ಮಾರ್ಕೆಟ್ ಡಿಮ್ಯಾಂಡ್ಗೋಸ್ಕರ, ಯಾವುದೋ ಒಂದು ಪ್ರೊಡ್ಯೂಸರ್ ಟೇಸ್ಟ್ಗೋಸ್ಕರ ಅಥವಾ ಡೈರೆಕ್ಟರ್ ಟೇಸ್ಟ್ಗೋಸ್ಕರ ಮಾಡುವಂಥ ಸಂಗೀತ ಅಲ್ಲ ನನಗೆ. ಅದು ಒಂಥರ ನಮಗೆ ಟಾಕಿಂಗ್ ಪಾಯಿಂಟ್ ಆಯಿತು. ಪ್ರತಿ ಜರ್ನಲಿಸ್ಟು ಅದನ್ನು ಕೇಳದೆ ಇರೋದಿಲ್ಲ. ಕಷ್ಟದ ಸ್ಥಿತಿಲಿದ್ದಾಗ ಬರೆದಂಥ ಹಾಡುಗಳು. ಓ ಇಲ್ಲ, ನಾನು ಬದುಕ್ಬೋದು ಈ ಲೈಫ್ನಲ್ಲಿ, ನಾನು ಡೀಲ್ ಮಾಡ್ಬೋದು ಇದು. ಪ್ರಾಬಬ್ಲಿ ನನ್ನ ಜೀವನದಲ್ಲಿ ಅತ್ಯಂತ happiest, most danceable and most positive album ಅಂತ ಹೇಳ್ಬೋದು. ಈಗ ಯಾರೇ ಲುಂಗಿ ಹಾಕೊಂಡು ಹೋದ್ರೆ Raghu Dixit ಈ ಥರ ಕಾಪಿ ಮಾಡ್ತಾರೆ ಅಂತ ಅನ್ಬೇಕು. ಅರ್ಥ ಅರ್ಥ ಆಗಲಿಲ್ಲ ನನಗೆ ನಿಮ್ಮ ಪ್ರಶ್ನೆ, but I will try to understand. ನೀವೇನು? ನಾನು ಸೋಲೋ ಹಾಡು ಹಾಡೋದೇ ಇಲ್ಲ, ಬಾಕಿ ಎಲ್ಲ ಹಾಡೇ ಹಾಡೋದು.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ಯಶವಂತ್. ಇವತ್ತು ನನ್ನ ಜೊತೆ ಪ್ರತಿಯೊಬ್ಬರಿಗೂ ಕೂಡ ಕೂತಲ್ಲೇ ಒಂದು ಹಮ್ಮಿಂಗ್ ಮಾಡಬೇಕು, ಒಂದು ಡ್ಯಾನ್ಸ್ ಮಾಡಬೇಕು ಅನ್ನೋ ಥರ ಒಬ್ರು ಹಾಡು ಹಾಡೋರು, ಮ್ಯೂಸಿಕ್ ಡೈರೆಕ್ಟರ್. ಇವತ್ತು ನನ್ನ ಜೊತೆ ರಾಕ್ ಸ್ಟಾರ್ ಅಂತಲೇ ಹೇಳ್ಬೋದು, Raghu Dixith ಸರ್ ಇದ್ದಾರೆ. ಅವ್ರನ್ನ ಫಸ್ಟ್ welcome ಮಾಡೋಣ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ ನಮಸ್ಕಾರ, ಸೂಪರ್
ಸೂಪರ್ ಸರ್. ನಿಮ್ಮನ್ನು ನೋಡ್ತಿದ್ದಂಗೆ ಒಂದು ರೀತಿಯಲ್ಲಿ ಏನೋ ಒಂಥರ ಮ್ಯೂಸಿಕ್ಕೇ ಒಂಥರ ಓಡ್ತಾ ಇರುತ್ತೆ ತಲೆಯಲ್ಲಿ ಆ ಒಂದಷ್ಟು ಸಾಂಗ್ಗಳು ಕೇಳಿದಾಗ. ಸೊ ಇವತ್ತು ನಾವು ಒಂದು ಶೋನ ನೀವು ಆರ್ಗನೈಸ್ ಮಾಡ್ತಾ ಇದ್ದೀರಾ, ಅದರಲ್ಲಿ ನಿಮ್ಮ ಒಂದು ಹೊಚ್ಚ ಹೊಸ ಆಲ್ಬಮ್ ಸಾಂಗ್ನ ಪ್ರೆಸೆಂಟ್ ಮಾಡೋಕ್ಕೆ ರೆಡಿ ಆಗ್ತಾ ಇದ್ದೀರಾ. ಎಷ್ಟು ಎಕ್ಸೈಟ್ಮೆಂಟ್ ಇದೆ, ಸೊ ಹೆಂಗೆ ಅನ್ನಿಸ್ತಾ ಇದೆ ಈ ಟೈಮಲ್ಲಿ?
ಈಗಾಗಲೇ ಈ ಆಲ್ಬಮ್ ರಿಲೀಸ್ ಆಗಿ ಆರು ತಿಂಗಳಾಗಿದೆ. ಜುಲೈನಲ್ಲಿ ಲಂಡನಲ್ಲಿ ರಿಲೀಸ್ ಮಾಡಿ ಲಂಡನಲ್ಲಿ ರಿಲೀಸ್ ಮಾಡಿದ್ವಿ. ಈಗ ಫಸ್ಟ್ ಟೈಮ್ ನಮ್ಮ ಊರಿನಲ್ಲೇ ಬೆಂಗಳೂರಿನಲ್ಲಿ ರಿಲೀಸ್ ಮಾಡ್ತಾ ಇದ್ದೀವಿ. ಸೊ it's ಎರಡು ತಿಂಗಳಿಂದ ಈ ಡೇಟ್ ಅನೌನ್ಸ್ ಮಾಡಿದ್ವಿ. ಆವಾಗಿಂದ ಪ್ರತಿದಿನವೂ ಎಣಿಸ್ಕೊಂಡು ಬಂದಿದ್ದೀವಿ. ಆಲ್ಸೋ ವೆರಿ ಹಾರ್ಟ್ನಿಂಗ್ ಏನಂತಂದರೆ, ಇವತ್ತು ಪ್ರಾಬ್ಲಿ ನನ್ನ ಕೆರಿಯರ್ನಲ್ಲಿ maximum number of ticket sales ಆಗಿರೋದು ಇವತ್ತು. ಸೊ ಮಳೆನೂ ಬಂದು ಎಲ್ಲ ನೀಟಾಗಿ ಕ್ಲೀನಾಗಿ ಆಗಿದೆ ಈಗ ಹೊರಾಂಗಣ. ಸೊ ಫೀನಿಕ್ಸ್ ಮಾರ್ಕೆಟ್ ಸಿಟಿಗೆ ಜನ ಬರಬೇಕಷ್ಟೇ. ಬಂದ ತಕ್ಷಣ ಈಗ really really looking forward to a great concert today. Shakkar ಅಂತ ಈ ಆಲ್ಬಮ್ ಹೆಸರು. ಇದರಲ್ಲಿ ಎಂಟು ಹಾಡುಗಳಿವೆ. ಎಂಟು ಹಾಡುಗಳು ಕೂಡ ಒಂದು ಕಷ್ಟದ ಸ್ಥಿತಿಲಿದ್ದಾಗ ಬರೆದಂಥ ಹಾಡುಗಳು. ಇದನ್ನು ಕೇಳಿದವ್ರಿಗೆ ಎಲ್ಲೋ ಒಂದು ಕಡೆ ಲೈಫ್ನಲ್ಲಿ ಏನೋ ಒಂದು ಕಷ್ಟ ಅನುಭವಿಸ್ತಿದ್ರೆ ಅವ್ರಿಗೆ ಹತಾಶರಾಗದೆ, ಓ ಇಲ್ಲ ನಾನು ಬದುಕ್ಬೋದು ಈ ಲೈಫ್ನಲ್ಲಿ, ನಾನು ಡೀಲ್ ಮಾಡ್ಬೋದು ಇದು ಅಂತ ಒಂದು ಶಕ್ತಿ ಕೊಡೋಂಥ ಒಂದು ಒಂದು ಭರವಸೆ ಕೊಡೋವಂಥ ಒಂದು ಆಸೆ ಇಟ್ಕೊಂಡು ಬರೆದಿರೋಂಥ ಹಾಡು ಇದು. ಪ್ರಾಬ್ಲಮ್ಗಳ ಬಗ್ಗೆ ಮಾತಾಡೋದಿಲ್ಲ, ಇದು ಸೊಲ್ಯೂಷನ್ಸ್ ಬಗ್ಗೆ ಮಾತಾಡುವಂಥ ಹಾಡುಗಳು. ಹಾಗಾಗಿ and it though it was written ಒಂದು ಡಿಫಿಕಲ್ಟ್ ಟೈಮಲ್ಲಿ ಬರೆದ್ರೂ, it is probably ನನ್ನ ಜೀವನದಲ್ಲಿ ಅತ್ಯಂತ happiest, most danceable and most positive album ಅಂತ ಹೇಳ್ಬೋದು.
ಎಸ್ ಎಸ್ ಸರ್, ಹೇಳಿದ್ರಿ ಶಕರ್ ಒಂದಷ್ಟು ಎಂಟು ಸಾಂಗ್ ಅಂತ. ಸೊ ನಿಮ್ಮದೇ ಆದಂಥ ಒಂದಷ್ಟು ಗುನುಗುವಂಥ ಸಾಂಗು, ಟ್ರಾವೆಲ್ ಮಾಡಬೇಕಾದ್ರೂ ಒಂದಷ್ಟು ಸಾಂಗ್ಗಳು ಹಾಕೊಂಡು ಹೋಗಿ ಪ್ರೆಸೆಂಟ್ ಇದೆ. ಬಟ್ ಇವತ್ತು ಓನ್ಲಿ ಶಕರ ಇಲ್ಲ ಅದು ಬಿಟ್ಟು ಬೇರೆ ನಿಮ್ಮ ಒಂದಷ್ಟು ಸಾಂಗ್ಗಳು ಬರ್ಬೋದಾ ಅಂತ?
ಅಲ್ಲ, ಎಲ್ಲರೂ ವಾಪಸ್ ಮನೆಗೆ ಹೋಗಬೇಕಲ್ಲ, ಅವರು ಟ್ರಾವೆಲ್ಗೆ ಬೇಕೇ ಬೇಕಾಗತ್ತೆ. ಆಮೇಲೆ ನಮ್ಮ ಫೇವ್ರೇಟ್ ಸಾಂಗ್ಸ್ಗಳು ಕೆಲವುದೆಲ್ಲ ಹಾಡಲಿಲ್ಲ ಅಂತಂದರೆ, ಲೈಕ್ ಗುಡುಗುಡಿಯ ಸೇದಿ ನೋಡಾಗಲಿ, ನೀನೇ ಬೇಕು ಆಗಲಿ, ಮುಂಜಾನೆ ಮಂಜಲ್ಲಿ ಆಗಲಿ ಅಥವಾ ಮಹದೇಶ್ವರ ಆಗಲಿ ಹಾಡಲಿಲ್ಲ ಅಂದರೆ ಜನ ಬಿಡೋದಿಲ್ಲ.
All time favourite.
ಸೊ ಹಾಗಾಗಿ ಫಸ್ಟ್ ಆಲ್ಬಮ್ ಸಾಂಗ್ಸ್ನ ಪ್ರೆಸೆಂಟ್ ಮಾಡಿ ಅದಾದಮೇಲೆ immediately will be performing all our hits also before nobody will be disappointed ಅಷ್ಟೇ.
Yes, super super sir.
ಹಾಂ,
ಈಗ ನೀವೆಲ್ಲೇ ಸ್ಟೇಜ್ ಪ್ರೋಗ್ರಾಮ್ ಕೊಟ್ಟರು ನಿಮ್ದಂತ ಒಂದು ಯೂನಿಫಾರ್ಮ್ ಇದೆ ಸರ್. ಮೋಸ್ಟ್ಲಿ ಇದನ್ನು ಒಂದಷ್ಟು ಜನ ಕೇಳಿರ್ತಾರೆ, ಬಟ್ ನಾನು ಪರ್ಸ್ನಲಾಗಿ ಕೇಳೋಕ್ಕಾಗಿರಲಿಲ್ಲ, ಇವತ್ತು ಕೇಳ್ತಾ ಇದ್ದೀನಿ. ಆ ಒಂದು ಟ್ರೆಂಡಿ ಯೂನಿಫಾರ್ಮ್ ಅದೇ ಇರಬೇಕು ಅಂತ ಅನ್ಸಿದ್ದು ಯಾಕೆ, ಯಾವಾಗಿಂದ ಶುರು ಮಾಡಿ ಸರ್? ಅದಕ್ಕೇನಾದರೂ ಹಿನ್ನೆಲೆ ಇದೆಯಾ ಅಂತ?
ಅದು ಫ ಹೌದು, ಹಿನ್ನೆಲೆ ಇದೆ. ಏನಕ್ಕೆ ಅಂತಂದರೆ ಅದು ಬರೀ ಮ್ಯೂಸಿಕ್ ಹಾಡೋದಲ್ಲದೆ ನಾವು ಯಾರು ಅನ್ನೋದನ್ನು ರೆಪ್ರೆಸೆಂಟ್ ಮಾಡೋವಂಥ ಒಂದು costume. We are proudly from Karnataka, South India. ಮನೆಯಲ್ಲಿ ಪಂಚೆ ಉಟ್ಕೊಂಡು ಬೆಳೆದಿರೋಂಥ ಒಂದು ಅಭ್ಯಾಸ, ಅದನ್ನೇ ಸ್ಟೇಜಿಗೆ ತಗೊಂಡೋಗಿ ನಾವು ಎಲ್ಲಿಂದಿದ್ದೀವಿ, ಎಲ್ಲಿ ಯಾರು ನಾವು ಅಂತ ತೋರಿಸ್ಕೊಳ್ಳೋಕ್ಕೋಸ್ಕರ ಒಂದು ಹೆಮ್ಮೆಯಿಂದ. ಆಮೇಲೆ ಯಾವ ಥರ ಮ್ಯೂಸಿಕ್ ನುಡಿಸ್ತಿದ್ದೀವಿ, ಒಂದು ಫೋಕ್ ಮ್ಯೂಸಿಕ್ ಅಂದಿದ ತಕ್ಷಣ ಅದು ಕಲರ್ಫುಲ್, ಯಾವಾಗಲೂ ಅಷ್ಟೇ ಫೋಕ್ ಮ್ಯೂಸಿಕ್ ಅಂದಿದ ತಕ್ಷಣ ಬಣ್ಣ ಕಣ್ಣಿಗೆ ಬರುತ್ತೆ. ಸೊ ಹಾಗಾಗಿ ಆ ಲುಂಗಿನೂ ಬಣ್ಣ ಬಣ್ಣದ ಲುಂಗಿ ಹಾಕೊಂಡು ಆ್ಯಂಡ್ ಕಾಲು ಗೆಜ್ಜೆ ಹಾಕೊಳ್ಳೋದು ಕೂಡ ಒಂದು ಸಂಪ್ರದಾಯ, ಜಾನಪದ ಸಂಪ್ರದಾಯ, ಅದನ್ನು ತಾಳಕ್ಕೆ ಯೂಸ್ ಮಾಡಿಕೊಂಡು. ಆಮೇಲೆ ನಾನು ಡಾನ್ಸ್ ಕಲ್ತಿದ್ರಿಂದ ಭರತನಾಟ್ಯ ಸುಮಾರು ವರ್ಷಗಳ ಕಾಲ ನನಗೆ ಗೆಜ್ಜೆ ಹಾಕೊಳ್ಳೋದು ಬಹಳ ಸಹಜ. ಸೊ ಹಾಗಾಗಿ ಅದರದ್ದು ಒಂದು ಎಲಿಮೆಂಟ್ ಇರಲಿ ನನ್ನ ಇದರಲ್ಲಿ, ಡಾನ್ಸನ್ನು ಮರೆಯೋದು ಬೇಡ fully.
Correct.
So that completed a look. ಅದು ಒಂಥರ ನಮಗೆ ಒಂದು ಟಾಕಿಂಗ್ ಪಾಯಿಂಟ್ ಆಯಿತು. ಪ್ರತಿ ಜರ್ನಲಿಸ್ಟು ಅದನ್ನು ಕೇಳದೆ ಇರೋದಿಲ್ಲ, ಎಲ್ಲರಿಗೂ ಅದ್ರ ಬಗ್ಗೆ ಒಂದು ಕುತೂಹಲ ಇರುತ್ತೆ. ಒಂದು ಯು ಎಸ್ ಪಿ ಆಗೋಯ್ತು ನಮಗೆ, ಅದೊಂದು ಒಂದು ಮಾರ್ಕೆಟಿಂಗ್ ಪಾಯಿಂಟ್ ಆಗೋಯ್ತು. ಈಗ ಯಾರೇ ಲುಂಗಿ ಹಾಕೊಂಡು ಹೋದ್ರೆ ಏ ರಘುದೀಶ್ ಈ ಥರ ಕಾಪಿ ಮಾಡ್ತಾರೆ ಇವರು ಅಂತ ಅಂದ್ಬಿಡ್ಬೇಕು. ಆ್ಯಕ್ಚುಲಿ ನಮ್ಮದೆಲ್ಲ ಅದು, ಅವ್ರಿಗೆ ಇಲ್ಲ ಲುಂಗಿ ಸುಮ್ಮ ಅದು ಹಾಂ ಅಂದರೆ ಆ ಥರ ಒಂದು ಟ್ರೆಂಡ್ ಆಗಿದೆ ಅದು.
ಟ್ರೆಂಡಿ ಅದು ನೀವು ಸೃಷ್ಟಿ ಮಾಡಿರೋದು.
ಅದು ಲುಂಗಿ ಬ್ಯಾಂಡ್ ಅಂತಲೇ ಕೆಲವು ಸತಿ ನಾರ್ತ್ ಇಂಡಿಯನ್ಸ್ ಕರೀತಾರೆ ನಮ್ಮನ್ನು. ಅಫ್ಕೋರ್ಸ್ ಅದು ನಮಗೆ ಭಾಳ ಹೆಮ್ಮೆಯ ವಿಷಯ ಅದು.
ಎಸ್ ಎಸ್ ಸರ್, ಈಗ Raghu Dixith ಸರ್ ಅಂತ ಅಂದ್ರೆ ಒಂದು ವೈಬ್. ಸೊ ನಿಮ್ಮ ಕೈಲಿ ಆ ಗಿಟಾರ್ ಇಲ್ಲ ಅಂತಂದ್ರೆ ಏನೋ ನೀವು ನಿಮ್ಮ ನೋಡಿದ್ರು ಏನೋ ಒಂದು ಮಿಸ್ ಆಗ್ತಿದೆ ಅನ್ನೋ ಒಂದು ಫೀಲ್ ಬಂದೇ ಬರುತ್ತೆ ಸರ್. ಈಗ ಒಂದು ಕಂಪೋಸಿಷನ್ ಅಂತ ಬಂದಾಗ ಈ ಗಿಟಾರಲ್ಲಿ ಒಂದಷ್ಟು ಕಂಪೋಸ್ ಮಾಡ್ತೀರಾ, ಬಟ್ ನಿಮಗೆ ಒಂದು ಫೇವ್ರೆಟ್ ಈ ಟ್ಯೂನ್ ನನಗೆ ಈ ಥರ ಒಂದು ಜಾನರ್ ತುಂಬ ಫೇವ್ರೆಟ್ ಅನಿಸುತ್ತೆ ಅಂತ ಅಂದರೆ ಯಾವುದು?
ಅರ್ಥ ಅರ್ಥ ಆಗಲಿಲ್ಲ ನನಗೆ ನಿಮ್ಮ ಪ್ರಶ್ನೆ, but I will try to understand. ಯಾವತ್ತೂ ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ, ಆ ಥರ ಚೆನ್ನಾಗಿ ಮಾಡುತ್ತೆ, ಅದೇ ಹೇಳಿದ್ದು ಪರ್ಸ್ನಲ್ ಫೇವ್ರೇಟ್ ಆ ಥರದ್ದು ಈ ಥರದ್ದು ಅಂತಿಲ್ಲ.
ಅಂದರೆ ನಿಮ್ಮ ಪರ್ಸ್ನಲ್ ಫೇವ್ರೆಟ್ ಯಾವ ಥರ ಮ್ಯೂಸಿಕ್?
ಹೃದಯದಿಂದಲೇ ಬರ್ಬೇಕು ಮ್ಯೂಸಿಕ್, ಆವಾಗಲೇ ಅದು ಫಿಲ್ಮ್ ಮ್ಯೂಸಿಕ್ ಥರ ಯಾವುದೋ ಒಂದು ಸ್ಟೋರಿಗೋಸ್ಕರ, ಯಾವುದೋ ಹೀರೋ ಮುಖಕ್ಕೋಸ್ಕರ, ಯಾವುದೋ ಒಂದು ಮಾರ್ಕೆಟ್ ಡಿಮ್ಯಾಂಡ್ಗೋಸ್ಕರ, ಯಾವುದೋ ಒಂದು ಪ್ರೊಡ್ಯೂಸರ್ ಟೇಸ್ಟ್ಗೋಸ್ಕರ ಅಥವಾ ಡೈರೆಕ್ಟರ್ ಟೇಸ್ಟ್ಗೋಸ್ಕರ ಮಾಡೋವಂಥ ಸಂಗೀತ ಅಲ್ಲ ನಂದು.
ಹ್ಞೂ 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 ಹ್ಞೂ
ನನ್ನ ಬ್ಯಾಂಡ್ ಜೊತೆ ಮಾಡೋದು ನಿಜವಾಗ್ಲೂ ನನ್ನ ಈಗ ತಾನೇ ಇನ್ನೊಂದು ಇಂಟರ್ವ್ಯೂಲ್ ಹೇಳ್ತಾ ಇದ್ದೆ, every song is a personal experience.
S
So ಆ ಎಕ್ಸ್ಪೀರಿಯನ್ಸಿಂದನೇ ಬಂದಿರೋವಂಥ, ಆ ಎಕ್ಸ್ಪೀರಿಯನ್ಸಿಂದ ಬಂದಿರೋ ಆ ಎಕ್ಸ್ಪೀರಿಯನ್ಸಿಗೆ ಸ್ಪಂದಿಸಿ ನನ್ನ ಹೃದಯ ಏನು ಹಾಡುತ್ತೋ ಅದೇ ಅದು.
ಹ್ಞೂ ಹ್ಞೂ
So every song is a favourite of mine when it comes to my albums.
S S ಸರ್, ಈಗ ಶಕ್ಕರ್ ಬ್ರೋನ ಒಂದಷ್ಟು ಮಾತುಕತೆ ಆಡೋದಾದರೆ ಒಂದು ಹೇಳಿದ್ರಿ ಎಂಟು ಸಾಂಗ್ ಅಂತ. ಸೊ ಒಂದು ಎರಡು ಲೈನ್ ನಮ್ಮ ಆಡಿಯನ್ಸ್ಗೋಸ್ಕರ,
ಅದೇ ಶೋನಲ್ಲಿ ಬಂದು ನೋಡಿ ಕೇಳಿ, ಆ ಥರ ಫ್ರೀಯಾಗೆಲ್ಲ ಹಾಡೋದಿಲ್ಲ ಈಗ.
ಒಂದು ಒಂದು personal.
ಇಲ್ಲ ಇಲ್ಲ, ಬನ್ನಿ ನೀವು ಶೂಟ್ ಮಾಡ್ಕೊಳ್ಳಿ ಅಷ್ಟೇ.
Okay, at least sir sir ಈಗ ನಿಮ್ಮನ್ನು ಹುಡ್ಕೊಂಬಂದಿದ್ದೀನಿ ಮಾತಾಡ್ಸೋಕ್ಕೆ, ನನ್ನ ಒಂದು ಪರ್ಸ್ನಲ್ ಇದೆ ಸರ್, ಅದನ್ನಾದರೂ ಎರಡು ಲೈನ್ ಏನು ಮಾಡೋದು ಸರ್?
ಹಾಂ, ಅದ್ಯಾತಕ್ಕೆ ನಿಮ್ಗೇನು ಪರ್ಸ್ನಲ್ ಅಂತ, ನೀವೇನು ಅಂತ ನನಗೆ ಅಲ್ವಾ? ನೀವು
ಸರ್ ಆ ಸಾಂಗ್ ಅಷ್ಟು ಫೇವ್ರೇಟ್, ನಾನು ಯಾವಾಗಲೂ ಆಲ್ ಟೈಮ್ ಕೇಳಿ ಒಂದು ನನಗೋಸ್ಕರ
ಅದೇ ಅದೇ ಅದು ಇವತ್ತು ಹಾಡ್ತೀವಿ ಬನ್ನಿ ನೀವು. ನೀವು ಜರ್ನಲಿಸ್ಟ್ಗಳೇ ಇಷ್ಟು ಬರ್ತೀರಾ, ಇಂಟರ್ವ್ಯೂ ಮಾಡ್ಕೊಂಡು ಹೋಗ್ತೀರಿ, ಯಾರು ಶೋ ಬಂದು ನೋಡೋದಿಲ್ಲ. ಅದಕ್ಕೆ ಇವತ್ತು ಬಂದು ನೀವು ಕಡ್ಡಾಯವಾಗಿ ಬಂದು ನೋಡ್ತೀರಲ್ವಾ?
ಸರ್. ಇವತ್ತು ಆ್ಯಕ್ಚುಲಿ ನಾನು ಟಿಕೆಟ್ ತೊಗೊಂಡಿದ್ದೀನಿ, ಮುಗಿಯೋವರೆಗೂ ಈ ಶೋನಲ್ಲಿ ನಾನು ಇರ್ತೀನಿ.
ಹಾಂ,
ನಾನು ಟಿಕೆಟ್ ತೊಗೊಂಡಿದ್ದೀನಿ personally.
very good very good very good very good very good.
but ಒಂದೇನು ಅಂತಂದರೆ ಇದನ್ನ ಇದನ್ನ
ಹೆಂಗಿರು ಬರ್ತಿದ್ದೀರಲ್ಲ, ಅಲ್ಲೇ ಹಾಡ್ತೀನಿ ಬನ್ನಿ.
ಅಲ್ಲ ಸರ್, ಒಂದು ಒಂದು ಸೋಲೋ ಸಾಂಗ್ ಅಂತ ಸರ್, ನೀನೇನೇ ಅಂದರು.
ಹಾಂ, ನಾನು ಸೋಲೋ ಹಾಡು ಹಾಡೋದೇ ಇಲ್ಲ ಬಾ, ಗೆಲ್ಲ ಹಾಡೇ ಹಾಡೋದು.
ಅದೇ ಸರ್ ಹಿಂಟ್ ಕೊಡ್ತಾ ಇದ್ದೀನಿ, ನೀನೇನೇ ಅಂದ್ರೆ ಅದೊಂದು ತುಂಬ ಫೇವ್ರೇಟ್ ಸರ್. ಅದಕ್ಕೆ ಎಷ್ಟೋ ಜನ ಹಾರ್ಟ್ ಬ್ರೇಕ್ ಮಾಡ್ಕೊಂಡಿರೋರ್ಗೂ ಫೇವ್ರೇಟ್ ಅದು, ಅದಕ್ಕೋಸ್ಕರ ಕೇಳಿ.
ಅದೇ ನೀನೇನೆ ಅಂದರು ನೀ ನನ್ನ ಕೊಂದರು, ನೂರಾರು ಜನ್ಮಕ್ಕೂ ಪ್ರೇಮಿ ನೀನೇ ನೀನೇ ಬೇಕು.
ಅದೇ ಸರ್ ಹಿಂಟ್ ಕೊಡ್ತಾ ಇದ್ದೀನಿ, ನೀನೇನೇ ಅಂದ್ರೆ ಅದೊಂದು ತುಂಬ ಫೇವ್ರೇಟ್ ಸರ್. ಅದಕ್ಕೆ ಎಷ್ಟೋ ಜನ ಹಾರ್ಟ್ ಬ್ರೇಕ್ ಮಾಡ್ಕೊಂಡಿರೋರ್ಗೂ ಫೇವ್ರೇಟ್ ಅದು, ಅದಕ್ಕೋಸ್ಕರ ಕೇಳಿ.
ಅದೇ ನೀನೇನೆ ಅಂದರು ನೀ ನನ್ನ ಕೊಂದರು, ನೂರಾರು ಜನ್ಮಕ್ಕೂ ಪ್ರೇಮಿ ನೀನೇ ನೀನೇ ಬೇಕು.
ಈ ಪ್ರೋಗ್ರಾಮ್ಗೆ ನೀವೇ ಬೇಕು. Yes sir, super, thank you. And ಇಷ್ಟೊತ್ತು ತುಂಬ ಬ್ಯುಸಿ ಸ್ಕೆಡ್ಯೂಲಲ್ಲಿ ಕೂಡ ಸಿಕ್ಕಿದ್ರಿ.
Thank you very much, thank you.
ಆ್ಯಂಡ್ ಇದು ತುಂಬ ಚೆನ್ನಾಗಿ ಸಕ್ಸಸ್ ಆಗಲಿ, ಜನಗಳು ಸಿಕ್ಕಾಪಟ್ಟೆ ಜನ ಕಾಯ್ತಾ ಇದ್ದಾರೆ, with rain coat ಹಾಕೊಂಡು ಕಾಯ್ತಾ ಇದ್ದಾರೆ, ಯಾವಾಗ ಸ್ಟಾರ್ಟ್ ಮಾಡ್ತಾರೆ ಅಂತ.
ಏನು ತೊಂದರೆ ಇಲ್ಲ. Thank you
ನಾನು ಬಿಟ್ಟರೆ ಈಗ ರೆಡಿ ಆಗ್ತಾರೆ. Sir, all the best.
thank you thank you very much, thank you, God bless.
Yes, thank you so much. And ನೋಡಿದ್ರಲ್ಲ, ಸೊ ಈ ಒಂದು ಪ್ರೋಗ್ರಾಮ್ಗೆ ನಾವು ಕೂಡ ಕಾತರದಿಂದ ಕಾಯ್ತಾ ಇದ್ದೀವಿ. ಆ್ಯಂಡ್ ನೀವು ಕೂಡ ಬರೋ ಥರ ಇದ್ದರೆ ಈಗಲೂ ಕೂಡ ಬರ್ಬೋದು. ಆ್ಯಂಡ್ ಇದನ್ನು ಈಗಾಗಲೇ ಯೂಟ್ಯೂಬ್ ಚಾನಲ್ ಕಡೆ ಕೂಡ ರಿಲೀಸ್ ಆಗಿದೆ, ನೀವು ಕೂಡ ಅದನ್ನು ನೋಡ್ಬೋದು ಅಂತ ಹೇಳ್ತಾ ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat kannada.